ಯಾವತ್ತೂ ನಾನು ಇನ್ನೊಂದು ಹೇಳಿಲ್ಲ ಒಳ್ಳೆ ಸಂದರ್ಭ ಬಂದಿದೆ ನಮ್ಮ ದೀಪು ನಂದ ದೀಪು ನಿಮ್ಮ ಜೊತೆ ಸಿಕ್ಕಿರೋದು ಇವತ್ತಿನ ದಿನ ಇವತ್ತು ಹೇಳ್ತಾ ನಮ್ಮ ದೀಪು ಅಂದ್ರೆ ಸುದೀಪ್ ನನಗೆ ದೀಪು ದೀಪು ಚಿತ್ರರಂಗಕ್ಕೆ ಬದಕ್ಕೂ ಮುಂಚೆ ಎಂದ ಅವರ ಫ್ಯಾಮಿಲಿ ಮತ್ತೆ ದೀಪು ಬಹಳ ಅಕ್ಕಿ ಹೊಂದ ಅವತ್ತು ಅಕ್ಕ ಭಾವಾರ್ಥ ಕೈತಾ ಶುರು ಮಾಡಿದ್ದು ಈ ಕ್ಷಣದವರೆಗೂ ನಮ್ಮ ಅಕ್ಕ ಭಾವಾರ್ಥನೆ ಕಂಡು ಆ ಪ್ರೀತಿ ವಿಶ್ವಾಸ ನಮ್ಮ ದೀಪ ಎಷ್ಟೇ ದೊಡ್ಡ ನಾನು ಸಹ ಆ ಪ್ರೀತಿ ವಿಶ್ವಾಸ ಇನ್ನೊಂದು ನಿಂತ ಬಂದಿದ್ದಾರೆ ನಿಜ ಯಾವುದೇ ಸಂದರ್ಭದಲ್ಲೂ ಇನ್ ಕೂಡ ಹಾಗೆ ಮಾಡಿಲ್ಲ ಆ ದೀಪಿಗೆ ಆ ದೇವರ ಆಶೀರ್ವಾದ ಅದರ ಆಶೀರ್ವಾದ ಧನ್ಯವಾದಗಳು ಯಾವಾಗ್ಲು ಕೂಡ ಯಾವುದೇ ರೀತಿ ಮಾತಾಡ್ತಾರಲ್ಲ ಅಲ್ಲಿ ಅವರ ವ್ಯಕ್ತಿತ್ವ ಮತ್ತೆ ಮತ್ತೆ ಆ ವ್ಯಕ್ತಿತ್ವಕ್ಕೆ ನಿಮ್ಮೆಲ್ಲರ ಪ್ರೀತಿ